ಲೋ ಅಣ್ಣ, ಏನ್ ಮಾಡಕ್ಕಾಗುತ್ತೆ ನಿನಗೆ ಅಂತ ಹೇಳ್ತಾ ಇದೀಯ ತಾನೇ? ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಹಾ, ನನ್ ಮೇಲೆ ಕೈ ಮಾಡ್ತೀಯಾ? ನೋಡ್ತಾ ಇರು, ನಿನಗೆ ಹಾ ಒಂದ್ ಬಿಡಿ ಗಾಸುನು ಸಿಗ್ಬಾರ್ದು ಅಪ್ಪಯ್ಯನ ಆಸ್ತಿಗೆ, ಹಂಗ್ ಮಾಡ್ತೀನಿ. ಹಾ, ಅಲ್ಲ, ಹೆಂಡತಿ ಮಾತು ಕಟ್ಕೊಂಡು ನನ್ ಮೇಲೆ ಕೈ ಮಾಡ್ತಾನೆ. ಹಾ, ಮಾಡ್ಲಿ ಮಾಡ್ಲಿ, ಐತಿ ಇವನಿಗೆ. ಈಗ ಗೊತ್ತಾಗಲ್ಲ ನಾನು ಯಾರು ಅಂಬೋದು, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಮ್ಮಪ್ಪಯ್ಯ ಒಂದು ಒಪ್ಕೊಂಡ್ಬಿಟ್ರೆ ಆಸ್ತಿನೆಲ್ಲ ನಾನು ನನ್ನ ಹೆಸ್ರಿಗೆ ಮಾಡಿಸ್ಕೊಂಡ್ಬಿಡ್ತೀನಿ. ಆಮೇಲೆ ನೋಡು ಹೆಂಗ್ ಆಟ ಆಡಿಸ್ತೀನಿ ಅಂತಾನ ನಮ್ಮ ಅಣ್ಣನು ನಮ್ಮ ಅಣ್ಣನ ಹೆಂಡ್ತಿನೂ. ಹಾ, ಏನೋ ಮೇಷ್ಟ್ರ ಕೆಲಸ ಇರ್ಬೋದು ಅಷ್ಟೇ, ಆ ಕೆಲಸನೂ ಹೋಗಂಗ್ ಮಾಡ್ತೀನಿ. ನನ್ನ ಕೈಗೆ ಒಂದಿಷ್ಟು ಆಸ್ತಿ ಬರ್ಲಿ, ಆಮೇಲೆ ನೋಡ್ಕೊಂತೀನಿ ನಿಮ್ಮಿಬ್ರು. ಹಾ, ಆಮೇಲೆ ನನ್ ತಕ್ಕೆ ಬರ್ಬೇಕು, ಕೆಲಸ ಕೊಡಮ್ಮ, ದುಡ್ಡು ಕೊಡಮ್ಮ, ನಮಗೆ ಆಸ್ತಿ ಇಲ್ಲ ಕೂಲಿ ಕೊಡಮ್ಮ ಅಂತೇಳಿ ಕೂಲಿ ಬರ್ಬೇಕು ನನ್ ತಕ್ಕೆ, ಹಂಗ್ ಮಾಡ್ತೀನಿ. ಹಾ, ಹಂಗೋ ಒಯ್ದಿದ್ದೇನಲ್ವಾ, ಅಳ್ತಾ ಹೋಗೋಣ ನಮ್ಮ ಅಪ್ಪನ ತಕ್ಕೆ. ಹಂಗಾದೆ ನಮ್ಮ ಅಪ್ಪನ ಮನಸ್ಸು ಒಂದಿಷ್ಟು ಕರಗುತ್ತೆ. ಹಾ, ಕಣ್ಣೀರ್ ಹಾಕೊಂಡು ಹೋದ್ರೆ ನಮ್ಮಪ್ಪ ಕೇಳುತ್ತೆ, ಯಾಕಮ್ಮ ಅಳ್ತಾ ಬರ್ತಾ ಇದೀಯ ಅಂತಾನ. ಅವಾಗ ಹೇಳ್ಬೋದು, ನಿನ್ ಮಗ ಹಿಂಗೆ ಒಯ್ದ ನನ್ನ ಅಂತಾನ. ಅವಾಗ ನಮ್ಮಪ್ಪಗೆ ನಮ್ಮಣ್ಣನ ಮೇಲೆ ಸಿಟ್ಟು ಬರುತ್ತೆ. ಆಗ ನನ್ನ ಕೆಲಸ ಸುಲಭ ಆಗುತ್ತೆ. ಹಾ, ಹಂಗೆ ಮಾಡ್ತೀನಿ, ಅಳ್ತಾನೆ ಹೋಗ್ತೀನಿ. ಹಾ, ಯಪ್ಪ ಎಲ್ಲ ಇದೆಯಪ್ಪ? ನಿನ್ ಮಗಳನ್ನ ನಿನ್ ಮಗ ಒಯ್ತಾ ಇದ್ದಾನೆ. ಹಾ, ಇದನ್ನೆಲ್ಲ ನೋಡ್ಕೊಂಡು ನೀನ್ ಹೆಂಗ ಇದೀಯಪ್ಪ ಯಪ್ಪ?
ಏನ್ಲ ತಿಪ್ಪೆ, ಮಳೆ ಚೆನ್ನಾಗಿ ಬತ್ತೈತಿ, ಅದಕ್ಕೆ ಅಡಿಕೆ ಗಿಡ ನೋಡು ಹಚ್ಚಗೈದಾವ ಹಂಗೇನೆ. ಹಾಂ.
ಹ್ಞೂ ಸಾವ್ಕಾರ್ರಿ, ಮಳೆ ಬಂದ್ರೇನೆ ಅಡಿಕೆ ಗಿಡ ಆಗಲಿ ತೆಂಗಿನ ಗಿಡ ಆಗಲಿ ಯಾವುದೇ ಬೆಳೆಗಾಗಲಿ ಚೆನ್ನಾಗಿರೋದು. ಹಾಂ, ಅಲ್ಲೇನೆ ಬೋರುನು ಅಲ್ಲ ಬತ್ತೋಗಂಗಿದ್ವು ಸಾವ್ಕಾರ್ರಿ, ನಿಮ್ಮವು ಎರಡು ಕಮ್ಮಿ ಆಗ್ಬಿಟ್ಟಿದ್ವು ನೀರು. ಮಳೆ ಏನಾನ ಬರಲಿಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಹಾಂ ಮುಚ್ಕೊಂಡು ಹೋಗ್ಬೇಕಾಗಿತ್ತು ಬೋರ್ಗಳು ಎರಡೂ. ಹಾಂ.
ಹ್ಞೂ ಕಣಪ್ಪ, ಮಳೆ ರಾಯ ಇಲ್ಲ ಅಂತಂದ್ರೆ ಯಾರು ಜೀವನ ಮಾಡೋಕ್ಕಾಗಲ್ಲ. ಹಾಂ, ಎಷ್ಟೇ ಹೊಲ ಇದ್ರೂ ಏನು ಪ್ರಯೋಜನ ನೀರಿಲ್ಲ ಅಂತಂದ್ರೆ. ಹಾಂ, ಹೆಂಗೋ ಅತ್ಲಾಗೆ ಬಂತಲ್ಲ ಮಳೆ ಸದ್ಯ, ಈಗಲಾದ್ರೂ ಹೆಂಗ ಬೋರ್ಗಳೆಲ್ಲ ಇವಾಗ ಚೆನ್ನಾಗಿ ನೀರು ಬರ್ತಾ ಇದಾವಲ್ವೇ?
ಹ್ಞೂ ಸಾವ್ಕಾರ್ರಿ, ನಿಮ್ಮವೇನು ಒಂದು 10 ಬೋರ್ ಇದಾವೆ, 10 ಬೋರು ಇವಾಗ ನೀರು ಚೆನ್ನಾಗಿ ಬರ್ತವೆ, ತುಂಬಾನ ಪೈಪ್ ತುಂಬಾನ. ಮೊದ್ಲು ಅಲೇನೆ ಬಿಟ್ಬಿಟ್ಟು ಬರವು. ಹಾಂ, ಸಣ್ಣ ಅಡಿಕೆ ಗಿಡ ಇಕ್ಕಿದ್ರಲ್ಲ ಸಾವ್ಕಾರ್ರಿ, ಅಯ್ಯೋ ಯಾಕಾದ್ರೂ ಇಕ್ಕಿದ್ರು ಸಾವ್ಕಾರರು, ಮಳೆ ಬರಲಿಲ್ಲ ಅಂತಂದ್ರೆ ಒಣಗೋಗ್ತವೆ ಇನ್ನೊಂದು 2 ದಿವಸ ಅಂತ ನಾನು ಅಂದ್ಕೊಂತಿದ್ದೆ. ಅಷ್ಟ್ರೊಳಗೆ ಹೆಂಗ ಮಳೆ ಬಂತು ಸಾವ್ಕಾರ್ರಿ. ಹಾಂ.
ಕಣ್ಲ ತಿಪ್ಪೆ, ನನಗೂ ಚಿಂತೆ ಆಗ್ಬಿಟ್ಟಿತ್ತು, ಸಣ್ಣ ಗಿಡಗಳ ಯಾಕಾದ್ರೂ ಇಕ್ಕಿನೋ, ದೊಡ್ಡವೇ ಉಳಿಸ್ಕೊಂಡ್ರೆ ಸಾಕಾಗಿತ್ತು ಅಂತಾನ. ತಿರ್ಗಿ ಹಂಗಂಗ ಮಳೆ ಬರೋತ್ತಿಗೆ ಸರಿಯಾತು. ಹಾಂ.
ಅಲ್ಲ ಸಾವ್ಕಾರ್ರಿ, ಅಮ್ಮೋರ್ಗೆ ಇವಾಗ ಎಲ್ಲ ವಾಸಿ ಆದ್ವಾ ಮಚ್ಚೆಗಳೆಲ್ಲನ? ಹಾಂ.
ಹ್ಞೂ ಕಣ್ಲ ತಿಪ್ಪೆ, ಎಲ್ಲ ವಾಸಿ ಆಗ್ಯಾವಪ್ಪ, ಈಗೇನು ಅಂಥದ್ದೇನು ಇಲ್ಲ, ಚೆನ್ನಾಗೈದಾಳೆ. ಹಾಂ, ನೀನು ಬರಲೇ ಇಲ್ಲ ಮನೆ ಕಡೆಗೆ?
ನಾನಿನ್ ಯಾಕೆ ಬರೋಣ, ಸುಮ್ಮನೆ ಅಮ್ಮವ್ರು ಬೇಜಾರು ಮಾಡ್ಕೊಂತಾರೆ, ನಮಗೂ ನೋಡಿರಿ ಅಯ್ಯೋ ಅಂದಂಗೆ ಆಗುತ್ತೆ ಅಂತ ಹೇಳಿ ಬರಲಿಲ್ಲ ಸಾವ್ಕಾರ್ರಿ. ಹಾಂ, ಹೆಂಗೋ ಚೆನ್ನಾಗಾದ್ರಲ್ಲ ಅಷ್ಟೇ ಸಾಕು ಬಿಡ್ರಿ. ಹಾಂ, ಅದು ಸರಿ ಸಾವ್ಕಾರ್ರೆ, ನನ್ನ ವಿಷಯ ಏನು ಮಾಡಿರಿ, ಸುಮ್ಮನೆ ಆಗ್ಬಿಟ್ರಿ ನೀವು? ಹಾಂ.
ನಿನ್ನ ವಿಷಯನಾ? ಏನ್ಲ ತಿಪ್ಪೆ ಅದು? ಹಾಂ.
ಏನು ಸಾವ್ಕಾರ್ರಿ, ಆಲೆ ಮರ್ತು ಬಿಟ್ರಾ ನೀವು? ಏನೋ ಅಮ್ಮೋರಿಗೆ ಬೇರೆ ಚೆನ್ನಾಗಿಲ್ವಲ್ಲ, ಹೋದ್ರೆ ಹೋಗ್ಲಿ ಬಿಡು, ಆಮೇಲೆ ಎಲ್ಲನ ಅವರೇ ಎಲ್ಲ ವಿಚಾರಿಸ್ತಾರೆ ಅಂತೇಳಿ ನಾನು ಸುಮ್ಮನಾಗಿದ್ರೆ ನೀವು ಆಲೆ ಮರ್ತು ಕೂತ್ಕೊಂಡಿದ್ರಲ್ಲ ಸಾವ್ಕಾರ್ರಿ. ಹಾಂ, ಇಷ್ಟೇನಾ ನನ್ನ ಬಗ್ಗೆ ನೀವು ಪ್ರೀತಿ ತೋರ್ಸೋದು?
ಅದೇನಲ್ಲ ತಿಪ್ಪೆ, ಅದೇನು ಅಂತ ಹೇಳು. ಹಾಂ, ಅದೇನು ಅಂತ ಹೇಳ್ದಲೇನೆ ಸುಮ್ಮನೆ ಹಿಂಗೆ ಹೇಳಿದ್ರೆ ನನಗೇನು ಅರ್ಥ ಆಗಬೇಕು ಹೇಳು?
ಅದು ಸಾವ್ಕಾರ್ರೆ, ನಾನು ಮದುವೆ ಮಾಡಿಸ್ತೀನಿ ಗುಲಾಬಿನ ಕೇಳಿಬಿಟ್ಟು ವಿಚಾರಿಸಿ ಅಂತ ಹೇಳಿದ್ರಿ. ಗುಲಾಬಿನ ವಿಚಾರಿಸಿದ್ರೋ ಇಲ್ವೋ? ಹಾಂ.
ಓ ಅದಾ, ಅಯ್ಯೋ ಮರ್ತೋಗ್ಬಿಟ್ಟಿದ್ದು ಕಣ್ಲ ತಿಪ್ಪೆ, ನೀನು ನೆನ್ಸಿದ್ದು ಒಳ್ಳೇದಾತು. ಸುಮ್ಮನಿರು. ಈಗ ಇಲ್ಲ ಇವತ್ತು ನಾಳಿಕ್ಕೂ ಗುಲಾಬಿನ ವಿಚಾರಿಸ್ತೀನಿ. ನಿನ್ನ ಮದುವೆ ಆಗಕ್ಕೆ ಒಪ್ಕೊಂತಾಳೋ ಇಲ್ವೋ ನೋಡೋಣ. ಒಪ್ಕೊಂಡ್ರೆ ಮದುವೆ ಮಾಡಿ ಮುಗ್ಸೋಕ್ಕಾಗುತ್ತೆ.
<laughs> ಯಪ್ಪ, ಅಪ್ಪ.
ಸಾವ್ಕಾರ್ರೆ, ಚಿಕ್ಕಮ್ಮರು ಚಿಕ್ಕಮ್ಮರು ಯಾಕೋ ಅಳ್ತಾ ಬರ್ತಾ ಇದಾರೆ ನೋಡಿ. ಯಾಕೆ, ಏನಾಯ್ತು ನೋಡ್ರಿ, ಇಲ್ಲಿಗಾನ ಹುಡ್ಕೊಂಬಂದಿದ್ದಾರೆ ಅಳ್ತಾನ. ಹಾಂ, ಚಿಕ್ಕಮ್ಮರೇ, ಏನಾಯ್ತು?
ಯಪ್ಪ, ಯಪ್ಪ, ನನ್ನ ನೀನೇ ಕಾಪಾಡ್ಬೇಕು.
ನೇತ್ರಮ್ಮ, ನೇತ್ರಮ್ಮ, ಇದ್ಯಾಕಮ್ಮ, ಯಾಕೆ ಹಿಂಗೆ ಅಳ್ತಾ ಬರ್ತಾ ಇದೀಯ? ಯಾಕೆ, ಏನಾಯ್ತು? ಹಾಂ, ಅಳಂಥದ್ದು ಏನಾತಮ್ಮ ನಿನಗೆ? ಹಾಂ.
ಏನು ಅಂತ ಹೇಳಪ್ಪ. ನನ್ ಕಂಡ್ರೆ ನಿನ್ನ ಮಗುಗೂ ಸಸಿಗೂ ಆಗದೇ ಇಲ್ಲ. ನನ್ ಕಂಡ್ರೆ ಸಾಕಂಗಿನೇ ಊರ್ದ್ ಬೀಳ್ತಾರೆ. ಹಾ.
ಅವನಾ ನಿಮ್ಮ ಅಣ್ಣಯ್ಯನ? ಯಾಕಮ್ಮ, ಏನು ಮಾಡ್ದ ಅವ್ನು ನಿನಗೆ? ಹಾಂ, ಅಳಂಥದ್ದು ಏನಾತು ಇವಾಗ?
ಏನಾತು ಅಂದ್ರೆ, ಹಾ, ಅಲ್ಲ, ತಂಗಿ ಅಂತಾನು ಯೋಚನೆ ಮಾಡ್ದಲೇನೆ ಎಂಟಿ ಮಾತು ಕಟ್ಕೊಂಡು ಕಪಾಳಕ್ ಬಿಟ್ರೆ ಅಳದೆ ಇನ್ನೇನಪ್ಪ ಮಾಡ್ಲಿ? ಹಾ, ನೋಡು, ಅವ್ನ್ಗೊಂದಿಷ್ಟ ಆದ್ರೂ ಪ್ರೀತಿ ಐತಾ ತಂಗಿ ಅಂತಾನ? ಎಂಟಿ ಮಾತು ಕೇಳ್ಕೊಂಡು ನನ್ಗೆ ಕಪಾಳಕ್ ಬಾರಿಸ್ಬಿಟ್ಟ ನಿನ್ ಮಗ. ಹಾ.
ಯಾಕಮ್ಮ, ನೀನೇನು ಮಾಡಿದೆ ಅಂಥದ್ದ? ಎಲ್ಲಿ ಸಿಕ್ಕಿದ್ರು ಅವ್ರು ನಿನಗೆ? ಅವ್ರ ಮನೆಗೆ ಹೋಗಿದ್ದ ನೀನು, ರಾಜನ ಮನೆಗೆ?
ಇಲ್ಲ ಕಣಪ್ಪ, ನಾನ್ಯಾಕೆ ಹೋಗೋಣ ಆ ದರಿದ್ರ ಮನೆಗೆ? ಹಾ, ಅಲ್ಲ, ನಿಮ್ ಕಷ್ಟಕ್ಕಾಗ್ದಲೇನೆ ಎಂಟಿ ಮಾತು ಕಟ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗಿರೋ ಮನೆಗೆ ನಾನ್ಯಾಕೆ ಹೋಗೋಣ? ಎಂದಿಗೂ ಹೋಗಲ್ಲ ನಾನು. ಹಾ, ಈಗ ನೀನ್ ನೋಡಕ್ಕಂತ ಹೊಲ್ತಕ್ ಬರ್ತಿದ್ದೆ ನಾನು. ಅವರು ಇತ್ಲಾಗೆಲ್ಲ ಬಂದಿದ್ರೇನೋ ಹೊಲ ನೋಡಕ್ಕಂತಾನ ಎದ್ರಿ ಸಿಕ್ಕಿದ್ರು. ಏನೋ ಏಣ, ಅಪ್ಪ ಅಮ್ಮಗೆ ಕಷ್ಟ ಬಂದ್ರು ಬಂದ್ ನೋಡಲ್ವಲ್ಲೋ, ನೀನಲ್ದೇನೆ ಇನ್ಯಾರು ಆಗ್ತಾರೋ, ಅವ್ರಿಗೂ ವಯಸ್ಸಾತು ಅಂಬೋದು, ನಿನ್ಗೊಂದಿಷ್ಟು ಪರಿಜ್ಞಾನ ಇಲ್ವಲ್ಲೋ ಅಂತ ಹೇಳಿ ಕೇಳಿದಕ್ಕೆ ಅವಳೇನ ಅನ್ಬೇಕು, ಹೆಂಡತಿ ಮಲ್ಲಿ ಅಂಬಳು, ನೀನ್ ಯಾವಳು ಹೇಳಕ್ಕೆ, ನಾವ್ ಹೆಂಗಾದ್ರೂ ಇರ್ತೀವಿ, ಎಲ್ಲಾದ್ರೂ ಇರ್ತೀವಿ, ಹಾ, ನಾನು ನನ್ ಗಂಡನು, ನೀನ್ ಯಾವಳು ಕೇಳಕ್ಕೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು. ನಾನು ಅದಕ್ಕೆ ನಮ್ಮ ಅಣ್ಣ ನಾನು ಮಾತಾಡ್ತೀನಿ, ಕೇಳ್ತೀನಿ. ನನಗೆ ಅಕ್ಕೈತೆ ಅಂದಿದ್ಕೆ ನಮ್ಮ ಅಣ್ಣಯ್ಯ ನನಗೆ ಕಪಾಳಕ್ ಬಾರಿಸ್ಬಿಟ್ಟ. ಹೆಂಡ್ತಿ ನನ್ನ ಹೆಂಡ್ತಿನ ಹಿಂಗೆಲ್ಲ ಮಾತಾಡ್ತೀಯೇನೆ ಅಂತಾನ. ನೋಡಪ್ಪ ಅಣ್ಣಯ್ಯ, ಹೆಂಡ್ತಿನ ಹೆಂಗ್ ಪರ ವಹಿಸ್ಕೊಂಡು ನನ್ ಕಪಾಳಕ್ ಬಾರ್ಸೇನೆ ನೋಡು, ನನ್ ಕೆನ್ನೆ ಎಲ್ಲ ಕೆಂಪಗಾಗೈತೆ. ಹಾ.
ಹೌದೇನಮ್ಮ? ಹಂಗೆ ಯಾಕೆ ನಿಮ್ಮ ಅಣ್ಣ ನೀನು ಏನು ಕೇಳಬಾರ್ದಂತ, ಮಾತಾಡಿಸ್ಬಾರ್ದಂತ?
ಇಲ್ಲ ಕಣಪ್ಪ, ನಾನೇನು ಮಾತಾಡ್ಸ್ಬಾರ್ದಂತೆ ಹಂಗಂತಾನ. ಮಲ್ಲಿ ಹೇಳ್ತಾಳ ಅವಳು ನಿನ್ ಸಸಿ. ಹಾ, ನನ್ ಗಂಡ ಇವನು. ನೀವಾಗ್ಲಿ ನಿಮ್ಮ ಮನೆಯವರಾಗ್ಲಿ ಯಾರು ನನ್ ಗಂಡನ ಮಾತಾಡ್ಸಕ್ ಬರ್ಬೇಡ್ರಿ, ಏನು ಹೇಳಕ್ ಹೋಗ್ಬೇಡ್ರಿ. ನಾವು ಚೆನ್ನಾಗಿದ್ದೀವಿ, ನನ್ ಗಂಡ ಕೆಲ್ಸಕ್ಕೆ ಹೋಗ್ತಾನೆ, ನೀವೇನ್ ಕೇಳೋದು, ಅವ್ರು ಯಾರನ್ನೂ ನೋಡ್ಕಮಲ್ಲ, ನಾವು ಚೆನ್ನಾಗಿರೋದ್ ನೋಡಿದ್ರೆ ಹೊಟ್ಟೆ ಉರಿ ನಿಮ್ಗೆ ಅಂತ ಹೇಳಿ ಏನೇನೋ ಮಾತಾಡಿಳು ಕಣಪ್ಪ. ಹಾ.
ಹೌದಾ, ಹಂಗೆಲ್ಲ ಮಾತಾಡಿದ್ಲ ಅವಳು? ಅಲ್ಲ, ಅಷ್ಟೆಲ್ಲ ಮಾತಾಡ್ತಾಳೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲಮ್ಮ. ಎಂದೂ ಹಂಗೆಲ್ಲ ಮಾತನು ಆಡಿದ್ದ ನಾನು ನೋಡಿರ್ಲಿಲ್ಲಮ್ಮ. ಹಾಂ, ಇನ್ನನ ಏನಾದ್ರೂ ನಮ್ಮನ್ನ ಏನಾದರೂ ಅಂದರೆ ರಾಜಗೆ ಬುದ್ಧಿ ಹೇಳೋಳು ಮಲ್ಲಿ. ನಿನ್ನ ಹಂಗೆಲ್ಲ ಬೈದ್ಲ ನಿಜವಾಗ್ಲೂ?
ಯಾಕಪ್ಪ, ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಹಾ, ಅಲ್ಲ, ನಿನ್ ಸೊಸೆ ಪರವಾಗಿ ನೀನು ಮಾತಾಡ್ತೀಯಲ್ಲ, ಅವಳು ನಿಮ್ಮೆದ್ರಿಗೆ ನಾಟಕ ಮಾಡ್ತಾಳ ಅಷ್ಟೇನೆ. ನನ್ನ ಹೆಂಗ್ ಬೈತಾಳೆ ಗೊತ್ತಾ ಬಾಯಿಗೆ ಬಂದಂಗೆ, ನಿನ್ನೂ ಅಷ್ಟೇನೆ. ಹಾ, ನಿಮ್ಮಪ್ಪ ಈಗೇನು ಎರಡು ಕೊಂಬಿಕ್ಕಿಲ್ಲ ಸಾವುಕಾರ ಆದ ತಕ್ಷಣ ಹೋಗು ಸುಮ್ಮನ, ನಿಮ್ಮಪ್ಪಯ್ಯ ಸಾವುಕಾರ ಆದ್ರೆ ನಮ್ಮನ್ನೇನು ಮಾಡಕ್ಕಾಗಲ್ಲ ಅಂತ ನಾವಂದ್ಲು. ಹ್ಮ್.
ಹಂಗೆಲ್ಲ ಅಂದ್ರ ಚಿಕ್ಕಮ್ಮವ್ರೆ ಅವರು. ಅಲ್ಲ ಸಾವ್ಕಾರ್ರೆ, ನಿಮ್ಮ ಸೊಸೆ ಹಿಂಗೆಲ್ಲ ಮಾತಾಡ್ತಾರೆ ಅಂತ ನಾನಂತೂ ತಿಳ್ಕೊಂಡಿರ್ಲಿಲ್ಲ. ಏನು ಮಾತಾಡಲ್ಲ ಅಂತ ಹೇಳ್ತಿದ್ರಿ ನೀವು. ನಿಮ್ಮ ಸೊಸೆನ ಎಂದು ಬೈಕೊಂಡಿರೋದೇ ನೋಡಲಿಲ್ಲ. ನಮ್ಮ ರಾಜ ಅಂತನಾದ್ರೂ ನನ್ನ ಸೊಸೆ ಏನಂಗೆ ಮಾತಾಡಲ್ಲ ಅಂತ ಹೇಳ್ತಿದ್ರಿ. ನೋಡಿ, ಚಿಕ್ಕಮ್ಮವ್ರನ್ನೇ ಬಾಯಿಗೆ ಬಂದಂಗೆ ಬೈದಿರೋದ ನಿಮ್ಮ ಸೊಸೆ. ಅಲ್ಲ, ನಿಮ್ಮ ಹೊಲ್ದಾಗೇನೆ ಕೂಲಿ ಮಾಡ್ಕೊಂಡು ತಿಂತಿದ್ರು ಮದುವೆ ಆಗೋದಕ್ಕೂ ಮುಂಚೆಲೆ. ಈಗ ನೋಡ್ರಿ ಹೆಂಗ್ ದೌಲತ್ತಿನ ಮಾತಾಡ್ತಾರ ಅವರು. ಹಾ.
ಹ್ಞೂ ಕಣ್ಲ ತಿಪ್ಪೆ, ನೀನ್ ಹೇಳೋ ಮಾತು ನೂರಕ್ಕೆ ನೂರು ಸತ್ಯವಾದ ಮಾತು. ಹ್ಞೂ ಮತ್ತೀಗ ಬಡವರು ಬಡವರಾಗಿದ್ರೇನೆ ಒಂದ್ ಈಟ್ ಏನಾದ್ರೂ ಶ್ರೀಮಂತಿಗೆ ಬಂತು ಅಂತಂದ್ರೆ ಆ ಹಿಂಗೆ ಮತ್ತೀಗ ದೌಲತ್ ಬಂದ್ಬಿಡುತ್ತೆ ಅವಕ್ಕೆ. ಹಾ, ಅದೇನೋ ಹೇಳ್ತಾರಲ್ಲ ಗಾದೆನ, ಎಂದು ಕಾಣದೇ ಇರೋದು ಮಂದನ್ ಮದ್ಗೆ ಕಂಡ್ರು ಅಮ್ಮಂಗೆ. ಹಾ, ಈಗ ಅವಳಿಗೂ ಹಂಗೆ ಆಗಿರೋದು. ತಿರ್ಕೊಂಡ್ ತಿಂಬಳು ಇವಾಗ ನಮ್ಮ ಅಣ್ಣನ ಮದ್ವೆ ಆಗಿ ಇವಾಗ ಮಹಾರಾಣಿ ತರ ಮೆರಿತಾ ಇದ್ದಾಳಲ್ಲ, ಅದಕ್ಕೆ ದಿಮಾಕು. ಹಾ, ನಮ್ಮ ಅಪ್ಪಯ್ಯನೇ ಬೈಯುವಷ್ಟು ಸೊಕ್ ತುಂಬ್ಕೆಣೈತೆ ಅವಳಿಗೆ.
ಹಂಗೆಲ್ಲ ಮಾತಾಡ್ಬಿಟ್ಲಾ ಆ ಮಲ್ಲಿ? ಹಾ, ನನಗಂತೂ ನಂಬಕ್ಕಾಗ್ತಿಲ್ಲ ಕಣಮ್ಮ, ಅವಳು ಹಿಂಗೆಲ್ಲ ಮಾತಾಡವಳೆ ಅಂತಂದ್ರೆ.
ಕಣಪ್ಪ, ಈಗ ಯಾರ್ದೇನು, ನಾನು ನನ್ ಗಂಡ ದುಡ್ಕೊಂಡ್ ತಿಂತೀವಿ, ಬ್ಯಾರೆ ಇದೀವಿ. ಮಾವನೂ ಇಲ್ಲ ಅತ್ತೆನೂ ಇಲ್ಲ ನಮಗೆ. ಅತ್ತೆ ಮಾವ ನಮ್ಗೇನು ಲೆಕ್ಕಕ್ಕೆ ಇಲ್ಲ ಅಮ್ಮಂಗೆ ಇದ್ದಾಳ ಅವಳು. ಹಾ.
ಹೌದಾ? ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಸುಮ್ನಿರು, ನಿಮ್ಮ ಅಣ್ಣಗೂ ನಿಮ್ಮ ಅತ್ತಿಗೆಗೂ. ಹಾ.
ಅತ್ಕೆ ಅಂತ ಹೇಳ್ಬೇಡ ಅವಳನ್ನ. ಹಾ, ಅತ್ಕೆನೂ ಅಲ್ಲ ಗಿತ್ಕೆನೂ ಅಲ್ಲ, ಯಾವ್ದೇ ಕಾರಣಕ್ಕೂ ನಾನಂತೂ ಅವಳನ್ನ ಅತ್ಕೆ ಅಂತ ಒಪ್ಕೆ ಮದ ಇಲ್ಲ. ಹಾ.
ಆತು ಬಿಡಮ್ಮ, ನೀನು ಒಪ್ಕೊಂಬದೆ ಇದ್ರೆ ಪರವಾಗಿಲ್ಲ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ನಿರು. ಹಾ, ಅವನ್ನ ಕೇಳ್ತೀನಿ ಯಾಕೆ ನಿನ್ಗೆ ಒಯ್ದ ಕೆನ್ನಿಗೆ ಅಂತಾನ.
ಕೇಳೋದು ಬೇಡ, ಬಡ್ಕೊಂಬೋದು ಬೇಡ. ಬಾ, ಇವಾಗ ಅಮ್ಮ ಕರಿತೈತಿ, ಮಂತಕ್ ಹೋಗೋಣ. ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು, ನಿಮ್ಮ ಅಪ್ಪನ ಕರ್ಕೊಂಬರೋಗು ಹೊಲ್ತಾಗೈತಿ ಅಂತ ಹೇಳಿ ಹೇಳ್ ಕಳಿಸ್ತು ಅಮ್ಮ. ಯಾದಕ್ಕೆ ಕರಿಯೋಣ ಅಂತ ಬಂದೆ. ಹಾ, ಆದ್ರೆ ದರಿದ್ರದವು ಎದುರಿಗೆ ಬಂದ್ಬಿಟ್ವು.
ನೀನ್ ಯಾಕಮ್ಮ ಬರಕೋದೆ? ಹಾ, ಅತ್ತಿ ಮುಂಕೈಲೋ ಇಲ್ಲಾಂದ್ರೆ ಆ ಗುಲಾಬಿ ಇದ್ಲಲ್ಲ ಅವಳನ್ನಾದ್ರೂ ಕಳ್ಸಿದ್ರೆ ಕರ್ದು ಬರಾಳು. ಹಾ, ನೀನ್ ಯಾಕೆ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬರಕೋದೆ?
ಹಂಗಲ್ಲ ಕಣಪ್ಪ, ಏನೋ ಮುಖ್ಯವಾದ ವಿಷಯ, ಅದಕ್ಕೆ ನಾನೇ ಬಂದಿದ್ದು ಕರ್ಕೊಂಡು ಹೋಗೋಣ ಅಂತನ. ತಿರ್ಗಿ ಹೇಳ್ ಕಳ್ಸಿರೆ ನೀನ್ ಬತ್ತೀಯೋ ಇಲ್ವೋ ಅಂತ ಹೇಳಿ. ಹಾ, ಬಾ ಹೋಗೋಣ.
ಮುಖ್ಯವಾದ ವಿಷಯನ? ಏನಮ್ಮ ಅದು ನೇತ್ರಮ್ಮ, ಏನು ಹೇಳು?
ಯಪ್ಪ, ಅದು ಇಲ್ಲೆಲ್ಲ ಮಾತಾಡೋ ಅಂತದ್ದಲ್ಲ, ಬಾ ಮನೆಗೆ ಹೋಗಿ ಮಾತಾಡ್ಬೇಕು. ಹಾ.
ಸರಿ ಅಮ್ಮ, ನಡಿ ಹೋಗೋಣ. ಪೇ ಎಲ್ಲನ ಅಡ್ಕೆ ಗಿಡಕ್ಕೆಲ್ಲನ ನೀರಿಕ್ಸು. ಹಾ, ನೋಡ್ಕೊಂಡು ಕರೆಂಟ್ ಹೋಗತಕ್ಕ ಇಲ್ಲೇ ಇದ್ದು ನೀರಿಕ್ಕು ಎಲ್ಲದಕ್ಕೂ.
ಸರಿ ಸಾವ್ಕಾರ್ರೆ, ಹೋಗಿ ಬರ್ರಿ, ಅದೇನು ಅಂತ ಕೇಳ್ಕೊಂಬರ್ರಿ, ನಾನೆಲ್ಲ ನೋಡ್ಕೊಂತೀನಿ ಇಲ್ಲಿ.
ನಡಿಯಮ್ಮ ನೇತ್ರಮ್ಮ, ಹೋಗೋಣ ನಾವು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.